ಯಾಕೆ ಕೋಮಲ, ಏನಾಯ್ತು ಹಿಂಗೆ ಓಡ್ತಾ ಇದೆಯಲ್ಲ ಮತ್ತೆ ನೀನು? ಎಲ್ಲೋದ ನಿಮ್ಮ ದೊಡ್ಡಪ್ಪ? ಕಾಫಿ ತಗೊಂಬಂದು ಕೊಡ್ತೀನಿ ಅಂತ ಅಂದೆ, ಎಲ್ಲಿ ನಿಮ್ಮ ದೊಡ್ಡಪ್ಪ ಪತ್ತೆನೇ ಇಲ್ವಲ್ಲ? ಅಯ್ಯೋ ಅಮ್ಮ, ಅದೇ ನಾನು ನೋಡ್ತಾ ಇದ್ದೀನಿ. ಆಚೆ ಬಂದೆ ದೊಡ್ಡಪ್ಪ ನೋಡಿದ್ರೆ ಓಡ್ತಾ ಇದ್ರು, ಯಾಕೆ ಅಂತ ಗೊತ್ತಿಲ್ಲ. ಕರೆದ್ರೂ ತಿರುಗೂ ನೋಡ್ಲಿಲ್ಲ ಕಣಮ್ಮ, ಹಂಗೆ ಹೊರಟೋದ್ರು. ಏನಾದರೂ ಅಂದೇನಮ್ಮ ನೀನು ದೊಡ್ಡಪ್ಪನಿಗೆ? ಅಯ್ಯೋ ನಾನೇನಂದ್ಲಿ ನಿಮ್ಮ ದೊಡ್ಡಪ್ಪ, ನೀನೇ ಅಂದೆ ಏನೋ ಮಾತಾಡೋಕೆ ಬಂದಿದ್ದಾರೆ ಅಂತ. ನೋಡೋರು ಏನೋ ಮಾತಾಡ್ದಂಗೆ ಓಡ್ತಾ ಇದ್ದಾನಪ್ಪ, ನನಗೇನು ಗೊತ್ತು? ನನಗೆ ಯಾಕೋ ನೀನೇ ಏನೋ ಅಂದಿದ್ಯಾ ಅಂತ ಅನ್ನಿಸ್ತಾ ಇದೆ. ನಾನೇನು ಮಾತಾಡಿಲ್ಲಮ್ಮ ನಿಮ್ಮ ದೊಡ್ಡಪ್ಪನಿಗೆ, ಅವನೇ ಎದುರ್ಕೊಂಡು ಓಡ್ತಾ ಇದ್ದಾನೆ, ಅದೇನಂತ ನನಗೂ ಗೊತ್ತಿಲ್ಲ. ಏನು ಮಾತಾಡೋಕೆ ಬಂದಿದ್ನೋ ಏನು ಕತೆನೋಪ್ಪ, ಒಂದೇ ಸಮಯ ಓಡ್ಬಿಟ್ಟ ಹಂಗೇನೆ ನನ್ನ ನೋಡಿದ ತಕ್ಷಣ. ಅಲ್ಲ ಕಣೆ ಕೋಮಲ, ನೋಡು ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ. ನಾನೇನನ್ಲಿ ನಿಮ್ಮ ದೊಡ್ಡಪ್ಪನಿಗೆ? ನಾನೇನು ಮಾತಾಡಿಲ್ಲಮ್ಮ, ಅವನೇ ಎದುರ್ಕೊಂಡು ಓಡ್ತಾ ಇದ್ದಾನೆ, ಅದೇನಂತ ನನಗೆ ಗೊತ್ತಿಲ್ಲ. ನೋಡು, ನನ್ನ ಮೇಲೆ ನಂಬಿಕೆ ಇಲ್ಲ, ನನ್ನ ಮೇಲೆ ಪ್ರೀತಿ ಇಲ್ಲ ನಿನಗೆ, ನಿಮ್ಮ ದೊಡ್ಡಪ್ಪನ ಕಂಡ್ರೆ ಪ್ರೀತಿ. ಅವನೇನು ಮಾಡಿಲ್ಲ ಅಂದ್ರೂ ಅವನ ಪರವಾಗಿ ಮಾತಾಡ್ತೀಯ ನೀನು ಯಾವಾಗ್ಲೂ. ಅದು ಏನು ಮಾಡಿದಾನೋ ಏನೋ ನಿನಗೆ ಅವನು. ಹಾಗೇನಿಲ್ಲ ಅಮ್ಮ, ದೊಡ್ಡಪ್ಪ ಒಳ್ಳೆಯವರೇ, ಚೆನ್ನಾಗಿ ಮಾತಾಡ್ತಾರೆ ಕಣಮ್ಮ, ನೀನೇ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ಯಾ ಅನ್ಸುತ್ತೆ. ನೀನು ಆಡಿದ್ರಾಗನೇ ಆಡ್ತಾ ಇರ್ಬೇಡ, ನನಗೂ ಕೇಳಿ ಕೇಳಿ ಸಾಕಾಗಿದೆ. ಆಯಿತು, ನಿಮ್ಮ ದೊಡ್ಡಪ್ಪ ಒಳ್ಳೆಯವನೇ ಆಗಿದ್ರೆ ಸರಿ ಆಯಿತು ಬಿಡು, ನೀನು ಹಂಗೆ ಅಂದ್ಕೊಂಡಿರೋ, ನಿನಗೂ ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ಈಗ ಕೆಲಸ ನೋಡೋಗು, ಅವನದೇ ಜಪ ಮಾಡ್ಕೊಂಡು ನಿಂತ್ಕೋಬೇಡ ಇಲ್ಲಿ ನೀನು. ಹಾಂ ಸರಿ ಕಣಮ್ಮ, ಆಯಿತು.
ಅಣ್ಣ ಅಣ್ಣ, ಓ ಯಾರು ಕರಿತಾವ್ರಲ್ಲ ನನ್ನ? ಸಿದ್ಧ ನೀನಾ? ನಾನು ಇದ್ಯಾರು ಅಣ್ಣ ಅಣ್ಣ ಅಂತ ಕರಿತಾವ್ರಲ್ಲ, ಯಾರದು ಅಂತ ಅಂದ್ಕೊಂಡೆ. ನಾನೇ ಕಣಣ್ಣ. ಏನಣ್ಣ ಕೋಮಲ್ ಅವ್ರ ಮನೆ ಕಡೆ ಹೋದಂಗಿತ್ತಲ್ಲ, ಮಾತಾಡ್ಕೊ ಬಂದೇನಣ್ಣ, ಏನಂದ್ರಣ್ಣ ಅವರು? ಹ್ಞೂ ಹೋಗಿದ್ದೆ ಕಣೋ ಸಿದ್ಧ, ಹೋಗಿ ಎಲ್ಲ ಮಾತಾಡಿದ್ದೀನಿ ಕೋಮಲನ ಹತ್ರ ಮತ್ತು ಅವ್ರ ಅಮ್ಮನ ಹತ್ರ ಎಲ್ಲ. ಅವರಂದರು ನೀವು ಬಂದು ಕೇಳೋದ್ಕಿಂತ ಹುಡ್ಗವ್ರ ಅಪ್ಪನೇ ಬಂದು ಕೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ನೀನೇ ಹೋಗಿ ಒಂದು ಸಲ ಮಾತಾಡಿಕೊಂಡು ಬಾ, ಆಮೇಲೆ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋಗುವಂತೆ. ನಾನು ಮಾತಾಡಿದ್ದೀನಿ, ಒಪ್ಕೊಂಡವ್ರೆ, ಆದರೂ ನೀನು ಹೋಗಿ ಕೇಳಿದ್ರೆ ಅದಕ್ಕೆ ಒಂದು ಮರ್ಯಾದೆ ಇರ್ತದಲ್ವ ಸಿದ್ಧ. ಅದಕ್ಕೆ ಸಿದ್ಧ ತುಂಬ ತಡ ಮಾಡಬೇಡ, ಇವತ್ತೇ ಹೋಗಿ ಕೇಳಿಕೊಂಡು ಬಾ ಆಯಿತಾ. ತುಂಬ ಲೇಟ್ ಮಾಡಿದಷ್ಟು ತೊಂದರೆನೇ. ವಿಷಯ ಅವ್ರಿಗೂ ಎಲ್ಲ ತಿಳಿಸಿದ್ದೀನಲ್ವ, ಅವರು ಒಪ್ಕೊಂಡಿದ್ದಾರೆ. ಒಪ್ಕೊಂಡಿದ್ದಾಗಲೇ ನೀನು ಹೋಗಿ ಹೆಣ್ಣ ಕೇಳಿದ್ರೆ ಕೊಡ್ತಾರೆ. ತುಂಬ ನಿಧಾನ ಮಾಡಿದಷ್ಟು ಅದು ಬೇರೆ ಬೇರೆ ಥರ ಆಗ್ಬಿಡುತ್ತೆ. ಆಯ್ತು ಕಂಡುಬಿಡೋಣ, ನಾನು ಇವತ್ತೇ ಹೋಗ್ಬಿಟ್ಟು ಮಾತಾಡ್ಕೊಂಡು ಬರ್ತೀನಿ. ನೀನು ಇನ್ನೇನೆಲ್ಲ ಹೇಳಿದ್ಯಲ್ಲಣ್ಣ, ನಾನು ತಿರ್ಗಿ ಹೇಳೋ ಅಂಥದ್ದು ಏನಿಲ್ಲ. ನಾನು ಹೇಳಿದ್ದೀನಿ ಕಣೋ, ಆದರೂ ನೀನು ಒಂದು ಮಾತು ಹೋಗಿ ಹೇಳಬೇಕು ಅಲ್ವಾ. ನಾನು ಹೇಳಿದ್ದೀನಿ ಅಂತ ಅವ್ರಿಗೆ ವಿಚಾರ ಹೇಳೋಕ್ಕೆ ಹೋಗ್ಬೇಡ, ನೀನೇ ಕೇಳೋ ಥರನೇ ಕೇಳು. ಏಕೆಂದರೆ ಅವ್ರಿಗೆ ಆಮೇಲೆ ತಿರ್ಗಾ ನಾನೇ ಹೇಳಿದ್ದೀನಿ ಅಂತ ಅನಿಸ್ಬಾರ್ದು ಅವ್ರಿಗೆ. ನೀನಾಗಿ ನೀನೇ ಕೇಳಿದ್ರೆ ಅವ್ರದ್ದು ಅಭಿಪ್ರಾಯನೂ ಏನಿರುತ್ತೆ ಅಂತ ಗೊತ್ತಾಗುತ್ತೆ ಅವಾಗ.
ಆಯ್ತು ಕಣಣ್ಣ, ಇವತ್ತೇ ಹೋಗಿ ಮಾತಾಡ್ಕೊಬತ್ತೀನಿ ಬಿಡೋಣ ಹಂಗಾರೆ. ನೀನು ಬಾರಣ್ಣ ನಮ್ಮ ಜೊತೆ, ನೀನು ಇದ್ದರೆ ಒಂದು ಧೈರ್ಯ ಕಣಣ್ಣ ನನಗೆ. ನನಗೂ ಬರಬೇಕು ಅಂತಲೇ ಇತ್ತು ಸಿದ್ಧ, ನಾನೇ ಹೇಳಿಲ್ವಾ ಬರ್ತೀನಿ ನಿನ್ನ ಜೊತೆ ಅಂತ. ನಾನು ಎರಡು ಮೂರು ಸಲ ಹೋಗಿ ಮಾತಾಡಿದ್ದೀನಿ. ಇವಾಗ ಅರ್ಜೆಂಟು ನಾನೆಲ್ಲ ಹೋಗ್ಬೇಕಾಗೈತೆ, ಅದಕ್ಕೆ ಇವಾಗ ಬರೋಕ್ಕಾಗಲ್ಲ. ನೀನು ಹೋಗಿ ಮಾತಾಡ್ಕೊಂಡು ಬಾ. ಮಾತಾಡ್ಕೊಂಡು ಬಂದಮೇಲೆ ಮನೆ ಹತ್ರ ಬಂದು ಹೇಳು ಏನಾಯಿತು ಎತ್ತ ಅಂತ, ಆಯಿತಾ? ಈಗಲೇ ಸಾಕಾಗೈತಾ ಮನೆಗೆ ಹೋಗಿ. ಕೋಮಲಮ್ಮರಮ್ಮ ಮೊದಲೇ ನನ್ನ ನೋಡಿದ್ರೆ ಉರಿ ಉರ ಅಂತಿರ್ತಾಳೆ. ಇನ್ನು ಹುಡುಗಿ ಏನಾರ ಕೇಳೋಕೆ ಹೋದೆ ಇವನ ಜೊತೆ ಅಂದರೆ ಅಷ್ಟೇ, ನನಗೆ ಗ್ರಾಚಾರ ಬಿಡಿಸ್ಬಿಡ್ತಾಳೆ. ನಾನಂತೂ ಹೋಗಲ್ಲಪ್ಪ, ಇವನೇ ಹೋಗಿ ಕೇಳ್ಕೊಂಬರಲಿ. ಏನಣ್ಣ, ಏನೋ ಯೋಚನೆ ಮಾಡ್ತಾ ಇರಂಗಿದೆಯಲ್ಲಣ್ಣ? ನನಗಿನ್ನೇನು ಯೋಚನೆ ಇಲ್ಲ ಕಣೋ ಈಗ ಸದ್ಯಕ್ಕೆ. ನಿನ್ನ ಮಗಳಿಗೊಂದು ಮದುವೆ ಮತ್ತು ನಮ್ಮ ಕೋಮಲನ ಮದುವೆನೇ ಯೋಚನೆ ಇರೋದು. ಸರಿ ಕಣ್ಲ ಸಿದ್ಧ, ಆಯಿತು ಬರ್ತೀನಿ, ನನಗೆ ಸ್ವಲ್ಪ ಕೆಲಸ ಐತೆ, ಹೋಗಿ ಕೇಳಿಕೊಂಡು ಮಾತಾಡಿಕೊಂಡು ಬಾ, ಸರಿನಾ? ನಾನು ಬರಲಿಲ್ಲ ಅಂತ ಏನು ಬೇಜಾರು ಮಾಡ್ಕೋಬೇಡ ಕಣೋ ಸಿದ್ಧ. ಆಯಿತು ಕಣ್ಬಿಡೋಣ, ನಾನೇ ಹೋಗಿ ಮಾತಾಡ್ಕೊಬತ್ತೀನಿ. ಇನ್ನೇನು ನೀನೆಲ್ಲ ಮಾತಾಡಿದ್ದೀಯ ಅಂತ ಅಂತೀಯ, ನಾನೊಂದು ಮಾತು ಕೇಳ್ಕೊಂಡು ಬರ್ತೀನಿ ಅಷ್ಟೇ, ಅಲ್ಲಿ ಇನ್ನೇನಿದೆ. ಶಾಂತಕ್ಕ, ಶಾಂತಕ್ಕ.
ಯಾರದು? ಬನ್ನಿ ಒಳಗಡೆ. ಓ ಸಿದ್ದಣ್ಣ, ನೀನಾ? ಏನು ಸಿದ್ದಣ್ಣ, ಅಪರೂಪಕ್ಕೆ ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಾ?
ಏನಿಲ್ಲ ಶಾಂತಕ್ಕ, ಏನೋ ಒಂದು ವಿಚಾರನ ನಿನ್ನ ಕೇಳೋಣ ಅಂತ ಅಂದ್ಕೊಂಡು ಬಂದೆ.
ಕುತ್ಕೋ ಸಿದ್ದಣ್ಣ, ಊಟ ಮಾಡುವಂತೆ.
ಇಲ್ಲ ಕಣ್ ಶಾಂತಕ್ಕ, ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ಏನೋ ಒಂದು ವಿಚಾರ ಮಾತಾಡಬೇಕಾಗಿತ್ತು, ಅದಕ್ಕೇ ನಿಮ್ಮ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡು ಶಾಂತಕ್ಕ, ನಿನಗೆ ಚೆನ್ನಾಗಿ ಗೊತ್ತು ನಾನು ಮತ್ತು ನಿಮ್ಮ ಗಂಡನು ಎಷ್ಟು ಒಳ್ಳೆ ಸ್ನೇಹಿತರು ಅಂತ. ಅವನು ಅಂಥ ಮನುಷ್ಯ ಅಲ್ಲ, ಆದರೆ ಯಾಕೆ ಈ ಥರ ಮಾಡ್ದ ಅಂತ ನನಗೂ ಗೊತ್ತಾಗಲಿಲ್ಲ. ಎಲ್ಲಿ ಹೋಗೋವನೇ ಎಲ್ಲವನೇ ಅನ್ನೋದೇ ಗೊತ್ತಾಗಲ್ಲ. ನಾನು ಅವನ್ನ ಹುಡ್ಕೋಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟೆ.
ಹೌದು ಕಣಣ್ಣ, ನಾನು ನೋಡಿಲ್ವೇನಣ್ಣ ಮದುವೆ ಆದಾಗ್ಲಿಂದನೂ ನೀವಿಬ್ಬರು ಅಷ್ಟು ಒಳ್ಳೆ ಸ್ನೇಹಿತರಾಗಿದ್ರಿ ಅಂತ. ನನ್ನ ಗಂಡನೂ ಅಂಥವನಲ್ಲ ಕಣಣ್ಣ, ಅಂಥವ್ರು ಇಂಥವ್ರ ಮಾತು ಕೇಳ್ಕೊಂಡು ಹಂಗಾಗೋದ ಕಣಣ್ಣ. ಎಲ್ಲವನೇ ಅಂತಲೇ ಗೊತ್ತಾಗಲಿಲ್ಲ. ನೋಡೋಣ, ನಾವೆಲ್ಲ ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಅವರೆಲ್ಲವ್ರು ಅನ್ನೋದೇ ಗೊತ್ತಿಲ್ಲ. ನನಗಂತೂ ದಿನ ಅವ್ರದ್ದೇ ನೆನಪು.
ಅಯ್ಯೋ ಶಾಂತಕ್ಕ, ಅಳ್ಬೇಡ, ಸುಮ್ಮನೆ ಇರು. ಎಲ್ಲ ಇದ್ದಾನೆ, ಬಂದೇ ಬರ್ತಾನೆ ಅವನಂತೂ, ಆ ನಂಬಿಕೆ ನನಗಂತೂ ಇದೆ.
ಏನು ಮಾಡೋದಣ್ಣ, ನೀವು ನೋಡ್ದಂಗೆ ನಾನು ಎಷ್ಟು ಕಷ್ಟಪಟ್ಟು ನನ್ನ ಮಗಳನ್ನ ಸಾಕ್ತಾ ಇದ್ದೀನಿ. ಆ ದೇವ್ರಿಗಾದ್ರೂ ಕರುಣೆ ಬೇಡವಾ?
ಮೊದಲು ಕಣ್ಣೀರು ಒರೆಸ್ಕೊಳ್ಳಮ್ಮ, ಒಳ್ಳೇದಾಗೆ ಆಯ್ತೈತೆ. ನೀನು ಎಷ್ಟು ಕಷ್ಟಪಡ್ತಿದೀಯ ಅಂತ ನಮ್ಮ ಕಣ್ಣಲ್ಲೂ ನೋಡ್ತಾ ಇಲ್ವೇನಮ್ಮ ನಾವು? ನೋಡಮ್ಮ, ಬಂದ ವಿಷಯನ ಹೇಳ್ತೀನಿ, ಸುತ್ತಿ ಬಳಸಿ ಮಾತಾಡೋದು ಬೇಡ. ನೀನು ಏನು ಅನ್ನೋದು ಗೊತ್ತು, ಕೋಮಲ ಏನು ಅನ್ನೋದು ಗೊತ್ತು. ನೋಡಮ್ಮ, ನನ್ನ ಗೆಳೆಯ ಇದ್ದಿದ್ರೆ ಅದ್ರ ಕಥೆನೇ ಬೇರೆ ಇತ್ತು, ಅವನಿಲ್ಲ, ಅದಕ್ಕಾಗಿ ಇವಾಗ ನಿನ್ನ ಹತ್ರನೇ ಮಾತಾಡ್ತಾ ಇದ್ದೀನಿ, ಆಯಿತಾ?
ಅದೇನು ಹೇಳೋಣ?
ಏನಮ್ಮ, ಕೋಮಲನ ಮದುವೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಹೇಗೆ?
ಹೌದು ಕಣ್ಣಣ್ಣ, ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದೆರಡು ಹುಡುಗರು ಬಂದು ಹೋಗಿದ್ದಾರೆ, ನಾವೇ ಇನ್ನೂ ಏನೂ ಹೇಳಿಲ್ಲ, ಅವರು ಇನ್ನೂ ಏನೂ ಹೇಳಿಲ್ಲ. ಇವಳು ನೋಡಿದ್ರೆ ನನ್ನ ಮದುವೆ ಆಗಲ್ಲ ಬೇರೆ ಕಡೆ ಅಂತ ಅಂತಾವಳೆ. ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗಂತೂ. ನಿನ್ನ ಬಿಟ್ಟೋದ್ರೆ ನೀನು ಒಬ್ಬಳೇ ಆಗ್ತೀಯ ಕಣಮ್ಮ, ಅದಕ್ಕೆ ನಾನು ಹೋಗೋದಿಲ್ಲ, ದೂರ ಇಲ್ಲ ಅಂತ ಅಂತಾಳೆ. ನಿನ್ನ ಜೀವನನೇ ಈ ಥರ ಆಗಿದೆ ಅಮ್ಮ, ನಿನ್ನೆ ನೋಡೇ ಬೇಜಾರಾಗಿದೆ. ನಾನು ಅದಕ್ಕೆ ನಿನ್ನ ಜೊತೆನೇ ಇದ್ಬಿಡ್ತೀನಿ, ಮದುವೆನೇ ಆಗಲ್ಲ ಅಂತಾಳೆ ಕಣಣ್ಣ. ಒಂದೊಂದ್ಸಲ ಹುಡುಗಿಗೆ ಏನು ಗೊತ್ತಾಯ್ತದಣ್ಣ ಹಂಗಂತ ನಾವು ಮನೇಲೇ ಇಟ್ಕೊಳಕಾಯ್ತದ ಬೆಳೆದಿರೋ ಹುಡುಗಿನ? ನಿಮ್ಮ ಕಡೆನೂ ಯಾವುದಾದ್ರೂ ಒಳ್ಳೆ ಹುಡುಗ ನಿಮಗೆ ಗೊತ್ತಿದ್ರೆ ಹೇಳೋಣ.
ನೋಡಮ್ಮ, ಅದನ್ನೇ ಮಾತಾಡಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ ಇವಾಗ. ನನ್ನ ಮಗ ತಿಲಕನ್ನ ನೋಡಿದ್ಯಾ ಅಲ್ವಾ ಶಾಂತಕ್ಕ ನೀನು?
ಹಾಂ, ನೋಡಿದ್ದೀನಿ ಕಂಡ್ಬಿಡೋಣ, ಅವನು ಭಾರಿ ಒಳ್ಳೆ ಹುಡುಗ ಮಾತ್ರ, ನಿಮ್ಮ ಥರನೇ.
ಹೌದು, ಅವನಿಗೂ ನಾವು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಇವಾಗ. ಸುಮ್ಮನೆ ನಮಗೂ ನಮ್ಮ ಬರ್ತಾ ಬರ್ತಾ ವಯಸ್ಸು ಬರಲ್ಲ, ಇರೋನೊಬ್ಬನೇ ಮಗ, ಮದುವೆ ಮಾಡಿ ಅಚ್ಚುಕಟ್ಟಾಗಿ ಸೊಸೆ ಬಂದರೆ ಚೆನ್ನಾಗಿರ್ಬೋದು ನಾವೂ. ಹೆಂಗೋ ನಮ್ಮ ಕಣ್ಮುಂದೆನೇ ನಾವು ಚೆನ್ನಾಗಿರಂಗೆ ಮದುವೆ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ ಶಾಂತಕ್ಕ.
ಹೌದಾ, ಮದುವೆ ಗೊತ್ತಾಯ್ತಾ ಅಣ್ಣ? ಏನು ನಿಮ್ಮ ಸಂಬಂಧಿಕರೆಲ್ಲ ಯಾರು ಹುಡುಗಿ ಇತ್ತಾ ಹೆಂಗೆ?
ಇಲ್ಲ ಶಾಂತಕ್ಕ, ಸಂಬಂಧಿಕರಲ್ಲಿ ಯಾವ ಹುಡುಗಿರೂ ಇಲ್ಲ. ಅವನಿಗೆ ಗೊತ್ತಿರೋ ಒಂದು ಹುಡುಗಿ ಇದೆ, ಆ ಹುಡುಗಿನ ಮಾಡ್ಕೋಬೇಕು ಅನ್ನೋದು ನಮ್ಮ ಮನಸ್ಸಲ್ಲೈತೆ. ಆದರೆ ಆ ಹುಡುಗಿ ಮನೆಯವ್ರು ಒಪ್ತಾರೋ ಇಲ್ವೋ ಅನ್ನೋದೇ ಇವಾಗ ಬಂದಿರೋ ಸಮಸ್ಯೆ.
ಅಯ್ಯೋ, ಹಂಗ್ಯಾಕಂತೀಯಣ್ಣ? ನಿನ್ನ ಮಗ ಏನು ನೋಡೋಕ್ಕೆ ರಾಜ್ಕುಮಾರ ಅನ್ನಂಗೆ ಅವನೇ, ಒಳ್ಳೆ ಹುಡುಗ ಬೇರೆ. ಆ ಹುಡುಗಂಗೆ ಯಾರು ಹುಡುಗಿ ಕೊಡಲ್ಲ ಅಂತ ಅಂತಾರೆ.
ಅಯ್ಯೋ, ಈಗ ಹಂಗಲ್ಲ ಶಾಂತಕ್ಕ, ಎಲ್ಲ ಹುಡುಗ ಸಿಟೀಲಿರಬೇಕು ಸಿಟೀಲಿರಬೇಕು ಅಂತ ಅಂತಾರೆ. ಹಳ್ಳಿರೋ ಹುಡುಗಂಗೆ ಹುಡುಗಿನೇ ಕೊಡಲ್ಲ ಅಂತ ಅಂತವ್ರೆ. ಅದಕ್ಕೆ ನನ್ನ ಮಗನೂ ಸಿಟೀಲಿ ಹೋಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡವನೆ. ಅವನ ಸ್ನೇಹಿತ ಯಾರೋ ಗೊತ್ತಿರೋ ಹುಡುಗ ಇದ್ದಾನಂತೆ, ಅವನು ಕೆಲಸ ಕೊಡಿಸ್ತೀನಿ ಬಾ ಅಂತ ಅಂದವನೆ. ಮುಂದಿನ ವಾರದಲ್ಲಿ ಹೋಗಬೇಕು ಕೆಲಸಕ್ಕೆ ಅಂತ ಅಂತ ಇದ್ದಾನೆ. ನಾವು ಬೇಡ ಕಣಪ್ಪ, ಇಲ್ಲೇ ಹಳ್ಳೀಲಿರೋ ಜಮೀನನ್ನ ಮಾಡ್ಕೊಂಡಿರು ಅಂತ ಅಂದರೂ ಕೇಳ್ತಾ ಇಲ್ಲ. ಅವನು ಸಿಟಿಲೇ ಹೋಗಿ ಕೆಲಸ ಮಾಡಬೇಕು ಅಂತ ಆಸೆ ಪಟ್ಟವನೆ. ಇನ್ನೇನು ಮಾಡೋದು, ಈಗಿನ ಹುಡುಗರು ನಮ್ಮ ಮಾತು ಕೇಳಲ್ವಲ್ಲ.
ಹೋಗ್ಲಿ ಬಿಡೋಣ, ಮಕ್ಕಳ ಆಸೆನ ನಾವು ಬೇಡ ಅಂತ ಅನ್ಬಾರ್ದು. ಅವ್ರಿಗೆ ಹೆಂಗಿಷ್ಟ ಬರುತ್ತೋ ಅವರು ಬದುಕಲಿ. ನಮ್ಮ ಕಾಲ ಅಂತೂ ಆಯಿತು, ನಾವಂತೂ ಹೆಂಗಿದ್ರು ನಡೀತದೆ, ಮಕ್ಕಳಾದ್ರೂ ಚೆನ್ನಾಗಿರಲಿ, ಅದೇ ಅಲ್ವೇನಣ್ಣ ನಮ್ಮ ಆಸೆ ಎಲ್ಲ.
ಹೌದು ಕಣಮ್ಮ, ನಾವು ಅದೇ ಅಂದ್ಕೊಳ್ಳೋದು. ನಮ್ಮ ಥರ ನಮ್ಮ ಮಕ್ಕಳು ಕಷ್ಟಪಡಬಾರ್ದು, ಚೆನ್ನಾಗಿರಬೇಕು ಅಂತಲೇ ನಾವು ಅಂದ್ಕೊಳ್ಳೋದು. ನಮಗೂ ಏನು ತಿರ್ಗಾ ಹೆಣ್ಣಿಲ್ಲ ಗಂಡಿಲ್ಲ, ಇರೋನೊಬ್ಬನೇ ಮಗ. ಅವನು ಬಿಟ್ಟರೆ ನಮಗೂ ಏನು ಜೀವನ ಇಲ್ಲ, ಅವನೇ ನಮಗೆಲ್ಲ. ಮನೆಗೆ ಬರೋ ಸೊಸೆನೇ ನಾವು ಮಗಳು ಥರ ನೋಡ್ಕೋತೀವಿ.
ಗೊತ್ತು ಬಿಡೋಣ, ನೀವೇನಂತ ಘಾಟಿ ಜನ ಅಲ್ಲ, ನಿಮ್ಮನ್ನ ಮೊದಲಿಂದನೂ ನೋಡ್ತಾ ಇಲ್ವೇನಣ್ಣ ನಾವು.
ಮನೆಗೆ ಬರೋ ಸೊಸೆನೇ ನಾವು ಮಗಳು ಥರ ನೋಡ್ಕೋತೀವಿ. ಇನ್ಯಾರಿದ್ದಾರೆ ಮನೇಲಿರೋದೇ ನಾವು ನಾಲ್ಕು ಜನ ಅಷ್ಟೇ. ನಾನು, ನನ್ನ ಹೆಂಡ್ತಿ, ನನ್ನ ಮಗ, ಬರೋ ಸೊಸೆ. ಅವಳೇ ಮಗಳು ಮತ್ತು ಸೊಸೆ ಎಲ್ಲನೂ.
ಏನೋ ಅವಳ ಕೈಲಾದಷ್ಟು ಹಿಟ್ಟು ಸೊಪ್ಪು ಬೇಯಿಸ್ಕೊಂಡಿದ್ರೆ ಸಾಕು, ಇನ್ನು ಆಚೆ ಕೆಲಸ ಎಲ್ಲ ನಮ್ಮ ಹೆಂಗಸ್ರೇ ಮಾಡ್ಕೋತಾರೆ. ಅದಷ್ಟೇ, ರಾಣಿ ಥರ ಇರ್ಬೋದಮ್ಮ, ನಮ್ಮ ಮನೇಲಿ ಏನು ಕಷ್ಟ ಇರಲ್ಲ. ಹಳ್ಳಿ ಇದೀವಿ ಅನ್ನೋದೊಂದು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ ನಮ್ಮ ಮನೆಗೆ ಬರೋ ಹೆಣ್ಮಗ್ಳಿಗೆ. ಇಲ್ಲ ನನ್ನ ಮಗ ಸಿಟಿಲೇ ಇರ್ತೀನಿ ಅಂತ ಅಂದರೆ ಅಲ್ಲೂ ಇರ್ಬೋದು. ಏನಿಲ್ಲ, ನಮ್ಮ ಕೈ ಕಾಲು ಗಟ್ಟಿರೋವರೆಗೂ ನಾವು ದುಡ್ಕೊಂಡು ಹಳ್ಳಿಲೇ ಇರ್ತೀವಿ. ನಾವಂತೂ ಸಿಟಿಗೆ ಹೋಗಲ್ಲ, ನಮಗಂತೂ ಅದೆಲ್ಲ ಆಗಿ ಬರಲ್ಲ. ಏನೋ ಹಬ್ಬ ಹರಿದಿನಕ್ಕೆ ಬಂದು ಮಾಡ್ಕೊಂಡು ಹೋಗಲಿ, ನಾವೇನು ಅದಕ್ಕೂ ಏನು ತೊಂದರೆ ಕೊಡಲ್ಲ. ಅವ್ರಿಗೆ ಎಲ್ಲಿ ಇಷ್ಟ ಬರ್ತದೋ ಅಲ್ಲಿರಲಿ ಮಕ್ಕಳು ಅಷ್ಟೇ. ಅವ್ರುಗಳ ಖುಷಿನೇ ನಮ್ಮ ಖುಷಿ ಅಂತ ಅಂದ್ಕೊಂಡಿದ್ದೀವಿ ಕಣಮ್ಮ ನಾವಂತೂ.
ಹೌದು ಕಣ್ಬಿಡೋಣ, ನಾವು ಹೇಳ್ದಂಗೆ ಮಾಡಬೇಕು ಇರಬೇಕು ಅಂದರೆ ಈಗಿನ ಕಾಲ ಆಗೋದೇ ಇಲ್ಲ. ಮಕ್ಳಿಷ್ಟ ಬಂದಂಗೆ ನಾವು ಇದ್ಬಿಡ್ಬೇಕು. ಅವ್ರಿಗೆ ಹೆಂಗೆ ಸರಿ ಅನಿಸ್ತದೋ ಅವ್ರು ಹಂಗೆ ಮಾಡ್ಕೊಂಡು ಹೋಗ್ಲಿ ಅಂತ ಬಿಟ್ಬಿಡ್ಬೇಕು ನಾವು. ಕಾಫಿನಾದರೂ ತತ್ತೀನಿ ಇರೋಣ.
ಬೇಡ ಕಣಮ್ಮ, ಕಾಫಿ ಎಲ್ಲ ನಾನೇನು ಕುಡಿಯೋಲ್ಲ ಜಾಸ್ತಿ, ಬೇಡ, ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ.